Basava ಟಿವಿಯ ಸಮಸ್ತ ವೀಕ್ಷಕರಿಗೆ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ಗ್ಯಾಸ್ಟಿಕ್ ಅಂದರೆ ಏನು, ಆಸಿಡಿಟಿ, ಹೊಟ್ಟೆ ಉಬ್ಬರ, ಅಜೀರ್ಣ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಔಷಧಿ ರಹಿತ ಚಿಕಿತ್ಸಾ ಕ್ರಮಗಳನ್ನು ತಿಳ್ಕೊಳ್ಳೋಣ. ಈ ಗ್ಯಾಸ್ಟಿಕ್ ಸಮಸ್ಯೆ ಜಗತ್ತಿನಾದ್ಯಂತ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕಾಡ್ತಾ ಇರ್ತಕ್ಕಂತಹ ಸಮಸ್ಯೆ ಅಂದರೆ ಗ್ಯಾಸ್ಟಿಕ್ ಸಮಸ್ಯೆ. ಜೀವಿತಾವಧಿಯಲ್ಲಿ ಎಲ್ಲರೂ ಈ ಸಮಸ್ಯೆಯನ್ನು ಅನುಭವಿಸಿರ್ತಾರೆ. ಆ ಸಮಸ್ಯೆಗೆ ಏನು ಪರಿಹಾರ ಕ್ರಮಗಳಿದ್ದಾವೆ ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ಬಂದಿರತಕ್ಕಂತಹ ಖ್ಯಾತ ಅಂತಾರಾಷ್ಟ್ರೀಯ ಯೋಗ ಗುರುಗಳು, ಆಧ್ಯಾತ್ಮ ಚಿಂತಕರು ಆದಂತಹ ಗೀತಮ್ಮಾಜಿಯವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇದನ್ನು ವಾಯು ಮುದ್ರೆ ಅಂತ ಕರಿತೀವಿ. ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಆ್ಯಸಿಡಿಟಿ ಇರುತ್ತೆ, ಉಳಿ ತೇಗು ಬರ್ತಾ ಇರುತ್ತೆ, ಹೊಟ್ಟೆ ಉಬ್ಬರ ಇರುತ್ತೆ, ಹೊಟ್ಟೆ ಗುಡು ಗುಡು ಅಂತ ಇರುತ್ತೆ, ಅಂಥವರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ನಿಮ್ಮ ತೋರ್ ಬೆರಳನ್ನು ಈ ರೀತಿ ಮಡಚಿ ಹೆಬ್ಬೆರಳನ್ನು ಅದರ ಮೇಲೆ ಈ ರೀತಿ ನಿಲ್ಲಿಸಬೇಕು. ಇದನ್ನು ವಾಯು ಮುದ್ರೆ ಅಂತ ಕರಿತೀವಿ. ಈ ವಾಯು ಮುದ್ರೆಯ ಜೊತೆಯಲ್ಲಿ ನೀವು ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡ್ಕೊಳ್ಬಹುದು. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಮುಖ್ಯವಾಗಿ ಯಾವ ಯಾವ ಕಾರಣಗಳಿಂದ ಬರುತ್ತೆ? ಬೇಗ ಬೇಗ ಆಹಾರವನ್ನು ತಿನ್ನೋದು, ಹಾಗೆ ಸಮಯಕ್ಕೆ ಸರಿಯಾಗಿ ತಿಂದಲೇ ಇರ್ತಕ್ಕಂಥದ್ದು, ಅತಿಯಾದ ಜಂಕ್ ಫುಡ್ಡಿಂದ, ಹಾಗೆ ಒತ್ತಡಗಳಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಬರಬಹುದು. ಗ್ಯಾಸ್ಟ್ರಿಕ್ ಸಮಸ್ಯೆ ಬಂದರೆ ಬೆನ್ನು ನೋವು ಬರಬಹುದು, ತಲೆನೋವು ಬರಬಹುದು, ಮಂಡಿ ನೋವು ಬರಬಹುದು, ಹಾಗೆ ಜಾಯಿಂಟ್ಸ್ ಪೇನ್ ಬರಬಹುದು. ಈ ರೀತಿ ನಾನಾ ಕಾಯಿಲೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿಯನ್ನು ಮಾಡಿ, ಈ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿ. ವಾಯು ಮುದ್ರೆಯ ಜೊತೆಯಲ್ಲಿ ಪಾರ್ಶ್ವ ನಾಭಿ ಚಕ್ರ ಪ್ರಾಣಾಯಾಮ, ಹಾಗೆ ನಾಭಿ ಚಕ್ರ ಪ್ರಾಣಾಯಾಮ, ಅನುಲೋಮ ವಿಲೋಮ ಪ್ರಾಣಾಯಾಮ ಇವ್ಯಾವನ್ನು ನಿಮಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಒಂದೇ ಒಂದು ನಿಮಿಷ ಈ ಮುದ್ರೆಯ ಜೊತೆಯಲ್ಲಿ ಉಸಿರಾಟವನ್ನು ಮಾಡಿದ್ರೂ ಸಾಕು, ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ವಾಕಿಂಗನ್ನು ಅಭ್ಯಾಸ ಮಾಡುವಾಗ ಈ ಮುದ್ರೆಯನ್ನು ಮಾಡ್ಬೋದು, ಜರ್ನಿಯನ್ನು ಮಾಡುವಾಗ ಈ ರೀತಿ ನಿಮಗೆ ಯಾವಾಗ ಸಾಧ್ಯನೋ ಆವಾಗ ಕನಿಷ್ಠ ಪಕ್ಷ ಒಂದು ನಿಮಿಷ ಈ ಮುದ್ರೆಯನ್ನು ಅಭ್ಯಾಸ ಮಾಡಿದ್ರೆ ಸಾಕು. ಎರಡೂ ಕೈಯಲ್ಲಿ ವಾಯು ಮುದ್ರೆಯನ್ನು ಅಭ್ಯಾಸ ಮಾಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಈ ಮುದ್ರೆಯ ಜೊತೆಯಲ್ಲಿ ನಾಭಿ ಚಕ್ರ ಪ್ರಾಣಾಯಾಮ, ಪಾರ್ಶ್ವ ನಾಭಿ ಚಕ್ರ ಪ್ರಾಣಾಯಾಮ ಇಲ್ಲಿ ಗಮನಿಸಿ.
ಇಲ್ಲಿ ಉಸಿರಾಟದ ಕ್ರಮ ಬಹಳ ಮುಖ್ಯ. ಒಂದು ಕೈಯಲ್ಲಿ ವಾಯು ಮುದ್ರೆ ಇರುತ್ತೆ, ಇನ್ನೊಂದು ಕೈಯಲ್ಲಿ ಒಂದು ಭಾಗದ ಹೊರಳೆಯನ್ನು ಮುಚ್ಚಿರ್ತಾರೆ. ಹಾಗೆ 2 ಸೆಕೆಂಡ್ ಉಸಿರನ್ನು ತಾಂಡು ಒಂದು ಸೆಕೆಂಡಲ್ಲಿ ಉಸಿರನ್ನು ಸಹಜವಾಗಿ ಹೊರ ಹಾಕೋದಕ್ಕೆ ನಾಭಿಚಕ್ರ ಪ್ರಾಣಾಯಾಮ ಅಂತ ಕರೀತಾರೆ. 15ರಿಂದ 27 ಸ್ಟ್ರೋಕನ್ನು ಒಂದು ಸೈಡ್ ಈ ರೀತಿ ಅಭ್ಯಾಸ ಮಾಡಬೇಕು. ನಂತರ ಇನ್ನೊಂದು ಭಾಗದಿಂದ ಈ ರೀತಿ ನಿಧಾನವಾಗಿ ಅಭ್ಯಾಸ ಮಾಡಬೇಕು. ಯಾರಿಗೆ ಬೆನ್ನು ನೋವಿರುತ್ತೆ, ಹೃದ್ರೋಗ ಇರುತ್ತೆ, ಮನೋರೋಗ ಇರುತ್ತೋ ಅವರು ಹೆಚ್ಚು ಒತ್ತಡವನ್ನು ಕೊಟ್ಟು ಅಭ್ಯಾಸ ಮಾಡಬಾರ್ದು. ನಿಧಾನವಾಗಿ ಕ್ರಮಬದ್ಧವಾಗಿ ಅಭ್ಯಾಸ ಮಾಡಿದ್ರೆ ಹೆಚ್ಚು ಲಾಭ. ನಂತರ ಎರಡೂ ಕೈಗಳಲ್ಲಿ ವಾಯುಮುದ್ರೆ, ವಾಯುಮುದ್ರೆಯೊಂದಿಗೆ ನಾಭಿಯನ್ನು ಗಮನಿಸ್ತಾ ದೇಹದಲ್ಲಿರ್ತಕ್ಕಂತಹ ಕೆಟ್ಟ ಗಾಳಿಯನ್ನು ಆಚೆ ಹಾಕ್ತಾ ಬರೋದಕ್ಕೆ ಇದನ್ನು ನಾಭಿಚಕ್ರ ಪ್ರಾಣಾಯಾಮ ಅಂತ ಕರೀತಾರೆ. ಅಜೀರ್ಣ, ಉಳಿ ತೇಗು, ಹೊಟ್ಟೆ ಉಬ್ಬರ, ಪದೇ ಪದೇ ಬಾತ್ರೂಮ್ಗೆ ಹೋಗಬೇಕು ಅನಿಸುತ್ತೆ. ಕೆಲವ್ರಿಗೆ ಊಟ ಆದ ತಕ್ಷಣ ಬಾತ್ರೂಮ್ಗೆ ಹೋಗಬೇಕು ಅನಿಸುತ್ತೆ. ತೇಗು ಡರ್ಕೆಗಳು ಬರ್ತಾ ಇರುತ್ತೆ, ಉಳಿ ತೇಗು ಬರ್ತಾ ಇರುತ್ತೆ. ಆ ತೊಂದರೆ ಇರ್ತಕ್ಕಂಥವ್ರಿಗೆ ಇದು ಹೆಚ್ಚು ಲಾಭವನ್ನು ಕೊಡುತ್ತೆ. ಗ್ಯಾಸ್ಟ್ರಿಕ್ ಅಂದರೆ ಗ್ಯಾಪ್ ಅಂತ ಕರೀತಾರೆ. ಯಾವಾಗ ಊಟ ತಿಂಡಿಯ ಮಧ್ಯ ಗ್ಯಾಪ್ ಜಾಸ್ತಿ ಆಗುತ್ತೋ ಆವಾಗ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ. ಸಮಯಕ್ಕೆ ಸರಿಯಾಗಿ, ಹಿತವಾಗಿ, ಮಿತವಾಗಿ ಋತುಮಾನಕ್ಕೆ ತಕ್ಕಂಥ ಆಹಾರಗಳನ್ನು ಚೆನ್ನಾಗಿ ಜಿಗಿದು ತಿನ್ನೋದ್ರಿಂದ ಆ ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಅಥವಾ ಹೊಟ್ಟೆ ಉಬ್ಬರ, ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಇನ್ನೂ ಒಂದು ಮುದ್ರೆ ಬರುತ್ತೆ. ಅದನ್ನು ವಾಯು ಅಪಾನ ಮುದ್ರೆ ಅಂತ ಕರೀತಾರೆ. ಆ ಮುದ್ರೆಯನ್ನು ನೋಡೋಣ.
ಇದನ್ನು ವಾಯು ಅಪಾನ ಮುದ್ರೆ ಅಂತ ಕರಿತೀವಿ. ತೋರು ಬೆರಳನ್ನು ಈ ರೀತಿ ಮಡಚಿ ಉಂಗುರದ ಬೆರಳು ಹಾಗೆ ಮಧ್ಯದ ಬೆರಳಿನ ಬುಡಕ್ಕೆ ಈ ಹೆಬ್ಬೆರಳಿನ ತುದಿಯನ್ನು ಈ ರೀತಿ ಸೇರಿಸ್ತೀವಿ. ಇದಕ್ಕೆ ವಾಯು ಅಪಾನ ಮುದ್ರೆ ಅಂತ ಕರಿತೀವಿ. ವಾಯು ಮುದ್ರೆಯ ನಂತರ ವಾಯು ಅಪಾನ ಮುದ್ರೆಯಲ್ಲಿ ಈ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡ್ಬೋದು. ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಲಿಕ್ಕೆ ಸಮಯ ಇಲ್ಲ ಅಂದರೆ 1 ನಿಮಿಷ ಈ ರೀತಿ ಮುದ್ರೆಯನ್ನು ಮಾಡಿ ಉಸಿರಾಟವನ್ನು ಮಾಡಿದ್ರೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ.
ಈ ಮುದ್ರೆಯ ನಂತರ ನಾನು ಹೇಳ್ದ ಹಾಗೆ ಪ್ರತಿ ಎಪಿಸೋಡಲ್ಲೂ ನಾವು ಹೇಳ್ತಾನೆ ಇರ್ತೀವಿ, ಆಹಾರದ ಕ್ರಮಗಳು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಈ ಮುದ್ರೆಯ ಜೊತೆಯಲ್ಲಿ ಸಮಯಕ್ಕೆ ಸರಿಯಾಗಿ ಋತುಮಾನಕ್ಕೆ ತಕ್ಕಂತೆ ಹಸಿ ತರಕಾರಿಗಳೊಂದಿಗೆ ಆಹಾರವನ್ನು ತೆಗೆದುಕೊಂಡ್ರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ನಾನು ಹೇಳ್ದಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬಂತು ಅಂದರೆ ಬೆನ್ನು ನೋವು ಜಾಸ್ತಿ ಆಗ್ಬೋದು, ತಲೆನೋವು ಜಾಸ್ತಿ ಆಗ್ಬೋದು, ಹಾಗೆ ಜಾಯಿಂಟ್ಸ್ ಪೇನ್ಗಳು ಜಾಸ್ತಿ ಆಗ್ಬೋದು, ಹೃದ್ರೋಗ ಬರಬಹುದು, ಹೊಟ್ಟೆ ಉರಿ ಬರ್ತಾ ಇರುತ್ತೆ, ಎದೆ ಉರಿ ಬರ್ತಾ ಇರುತ್ತೆ. ಹಾಗಾಗಿ ಗ್ಯಾಸ್ಟ್ರಿಕ್ಕನ್ನು ಎಷ್ಟು ಸಾಧ್ಯನೋ ಅಷ್ಟು ನಿಯಂತ್ರಣದಲ್ಲಿಟ್ಕೊಳ್ಳಿ. ಈ ಮುದ್ರೆಗಳ ಜೊತೆಯಲ್ಲಿ ಅಭ್ಯಾಸ ಮಾಡಿದಾಗ ಬಹುಬೇಗ ನಿಯಂತ್ರಣಕ್ಕೆ ಬರುತ್ತೆ. ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡುವಾಗ ನೆನಪಿರಲಿ, ನಿಧಾನವಾಗಿ ಕ್ರಮಬದ್ಧವಾಗಿ ಅಭ್ಯಾಸವನ್ನು ಮಾಡಬೇಕು. ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ ಅಂಥವರು ಈ ಮುದ್ರೆಗಳ ಜೊತೆಯಲ್ಲಿ ನಿಧಾನವಾಗಿ ಅಭ್ಯಾಸವನ್ನು ಮಾಡಬೇಕು. ನಾವು ತುಂಬ ಫಾಸ್ಟಾಗಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿದಾಗ ಅಡ್ಡ ಪರಿಣಾಮಗಳಾಗ್ತಕ್ಕಂತಹ ಸಂಭವ ಹೆಚ್ಚಿರುತ್ತೆ. ಎಕ್ಸಾಂಪಲ್ ಯಾವ ರೀತಿ ಅಂತ ಅಂದರೆ, ಈಗ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ನಾವು ಒಂದು ನಿಮಿಷಕ್ಕೆ ಒಂದರಂತೆ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿದಾಗ ಬೆನ್ನು ನೋವು ಜಾಸ್ತಿ ಆಗ್ಬೋದು, ತಲೆನೋವು ಕೂಡ ಜಾಸ್ತಿ ಆಗ್ಬೋದು, ಅಥವಾ ಹೃದ್ರೋಗಗಳು ಬರ್ತಕ್ಕಂತಹ ಸಂಭವ ಹೆಚ್ಚಿರುತ್ತೆ. ಹಾಗಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ತಕ್ಕಂಥವ್ರು ನಿಧಾನವಾಗಿ ಕ್ರಮಬದ್ಧವಾಗಿ ಉಸಿರಾಟದ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿದ್ರೆ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಬಂದ್ಬಿಟ್ಟಿದೆ, ಏನು ತಿಂದರೂ ಕೂಡ ಎದೆ ಉರಿ ಬರ್ತಾ ಇರುತ್ತೆ, ಹೊಟ್ಟೆ ಉರಿ ಬರ್ತಾ ಇರುತ್ತೆ. ಅಂಥವರು ಪ್ರತಿ ಊಟ ತಿಂಡಿಯ ಜೊತೆ ಸೌತೆಕಾಯನ್ನು ಬಳಸೋದ್ರಿಂದ ಹೊಟ್ಟೆ ಉರಿಯನ್ನು ನಿಯಂತ್ರಣದಲ್ಲಿಟ್ಕೊಳ್ಬಹುದು, ಹಾಗೆ ಎದೆ ಉರಿಯನ್ನು ಕೂಡ ನಿಯಂತ್ರಣದಲ್ಲಿಟ್ಕೊಳ್ಬಹುದು. ಪ್ರತಿ ಊಟ ತಿಂಡಿಯ ಜೊತೆ ಪ್ರತಿ ಊಟ ತಿಂಡಿಯ ನಂತರ ವಾಯು ಮುದ್ರೆ ಹಾಗೆ ವಾಯು ಅಪಾನ ಮುದ್ರೆಯ ಜೊತೆಯಲ್ಲಿ ವಾಕಿಂಗನ್ನು ಅಭ್ಯಾಸ ಮಾಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ.
ಆತ್ಮೀಯ ವೀಕ್ಷಕರೇ, ಈ ಗ್ಯಾಸ್ಟಿಕ್ ಸಮಸ್ಯೆ ಯಾವ ರೀತಿ ನಿಯಂತ್ರಣಕ್ಕೆ ತರ್ಬೋದು, ಉಳಿ ತೇಗು, ಹೊಟ್ಟೆ ಉಬ್ಬರ ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಮುದ್ರೆಯನ್ನು ನೋಡಿದ್ರೆ, ಕೆಲವೊಂದು ಆಹಾರ ಕ್ರಮವನ್ನು ನೋಡಿದ್ರೆ.